ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೊನೆಗೂ ಕೇಂದ್ರ ಸರ್ಕಾರದಿಂದ ಪಿ ಎಂ ನರೇಂದ್ರ ಮೋದಿ ಅವರು ಆಗಸ್ಟ್ ಎರಡನೇ ತಾರೀಕದಂದು ಈ ಒಂದು ರೈತರ ಖಾತೆಗಳಿಗೆ ಪಿ ಎಂ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಅವರ ಒಂದು ಖಾತೆಗಳಿಗೆ ಪ್ರತಿಯೊಬ್ಬರಿಗೆ ಎರಡೆರಡು ಸಾವಿರ ರೂಪಾಯಿ ಹಣದಂತೆ ರಿಲೀಸ್ ಆಗಿದೆ. ಇನ್ನು ತನ ಯಾವ ಒಂದು ರೈತರಿಗೆ ಹಣ ಬಂದಿಲ್ಲ, ದಯವಿಟ್ಟು ಈ ಒಂದು ಕೆಲಸ ಮಾಡಿ. ನಿಮಗೇನು ಆಗಸ್ಟ್ ಇಪ್ಪತ್ತನೇ ತಾರೀಕು ತನಕ ಅವಕಾಶ ಇರತ್ತೆ, ಈ ಒಂದು ಕೆಲಸ ಮಾಡಿ ಹಣ ಬರತ್ತೆ. ಇದು ಪಾಯಿಂಟ್ ನಂಬರ್ ಒಂದು. ಅದ ನಂತರ ನಿಮಗೆ ಇಪ್ಪತ್ತೊಂದನೇ ಕಂತು ಯಾವಾಗ ಬರತ್ತೆ ಅದು ಕೂಡ ತಿಳಿಸ್ಕೊಡ್ತಾನೆ. ಇದು ಪಾಯಿಂಟ್ ನಂಬರ್ ಎರಡು ಆಗಿರತ್ತೆ. ಅದೇ ರೀತಿಯಾಗಿ ಕೆಲವು ಜನರಿಗೆ ಎರಡೆರಡು ಸಾವಿರ ರೂಪಾಯಿ ಹಣ ರಿಲೀಸ್ ಆಗಿದೆ, ಅದ್ಯಾವುದು ಏನು ಅಂತ ಅಂತ ಅದನ್ನ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ ಈ ಒಂದು ವಿಡಿಯೋದಲ್ಲಿ. ಪ್ರತಿಯೊಬ್ರು ಕೂಡ ವಿಡಿಯೋ ಕೊನಸನ ಕಂಡು ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ಮತ್ತೆ comment ಬಾಕ್ಸ್ನಲ್ಲಿ ತುಂಬಾ ಜನ comment ಮಾಡ್ತಾರೆ, ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನಿಮ್ ಟೈಮ್ ಕೂಡ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಲ್ಲ, ಕ್ಲಿಯರ್ ಕಟ್ಟ ಪಾಯಿಂಟಿಗೆ ಬರ್ತಾನೆ. ನೋಡಿ, ಈಗಾಗಲೇ ಕೇಂದ್ರ ಸರ್ಕಾರದಿಂದ ಇಪ್ಪತ್ತು ಸಾವಿರದ ಐದ್ನೂರು ಕೋಟಿ ಹಣವನ್ನ ರೈತರ ಖಾತೆಗಳಿಗೆ ನೇರವಾಗಿ ಎರಡನೇ ತಾರೀಕು ರಿಲೀಸ್ ಮಾಡಿದ್ರು. ಎರಡು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆಯಿಂದ ಆ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು ಇಪ್ಪತ್ತನೇ ಕಂತಿದು. ಇನ್ನು ಇಪ್ಪತ್ತನೇ ಕಂತು ಯಾವಾಗ ಬರತ್ತ ಮುಂದ್ಗಡೆ ನೋಡೋಣ. ಟೋಟಲ್ ಆಗಿ ಆಲ್ ಇಂಡಿಯಾದಲ್ಲಿ ಸುಮಾರು ಒಂಬತ್ತು ಪಾಯಿಂಟ್ ಎಪ್ಪತ್ತು ಕೋಟಿ ರೈತರಿಗೆ ಹಣ ತಲುಪಿದೆ. ಎರಡೆರಡು ಸಾವಿರದಂತೆ ಒಂಬತ್ತು ಪಾಯಿಂಟ್ ಎಪ್ಪತ್ತು ಕೋಟಿ ರೈತರಿಗೆ ಹಣ ತಲುಪಿದೆ. ಇದು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಏನ್ ಹಣ ರಿಲೀಸ್ ಮಾಡ್ತಾರಲ್ಲ, ಇದು ಅದಕ್ಕಿಂತ ಸ್ವಲ್ಪ ಕಡಿಮೆನೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಆ ಇಪ್ಪತ್ತು ಸಾವಿರದ ಐದ್ನೂರು ಕೋಟಿ, ನಮ್ಮಲ್ಲಿ ಎರಡು ಸಾವಿರದ ಆರ್ನೂರು ಕೋಟಿ ಇದು ಪ್ರತಿ ತಿಂಗಳಿಗೆ ಜಮಾ ಆಗತ್ತೆ. ಇದು ಮೂರ್ನಾಲ್ಕು ತಿಂಗಳಿಗೆ ಒಂದು ಸಾರಿ ಮಾತ್ರ ರಿಲೀಸ್ ಆಗತ್ತೆ. ಇದು ನಿಮಗೆ ಅರ್ಥ ಆಯಿತು. ಅದ ನಂತರ ಇದು ಇಪ್ಪತ್ತನೇ ಕಂತು ಬಗ್ಗೆ ಮಾತ್ರ ತಿಳಿಸ್ಕೊಟ್ಟಿದ್ದಾನೆ. ಇನ್ನು ಯಾರಿಗೆ ಇಪ್ಪತ್ತನೇ ಕಂತು ಇನ್ನೂ ತನಕ ರಿಲೀಸ್ ಆಗಿಲ್ಲಲ್ಲ, ರಿಲೀಸ್ ಮಾಡಿದ್ರು ಕೂಡ ಇನ್ನೂ ತನಕ ರಿಲೀಸ್ ಆಗಿಲ್ಲ ಅಂದ್ರೆ ನೀವು don't worry. ಯಾಕಂದ್ರೆ ನಿಮಗೆ ಇ ಕೆ ವೈಎಸ್ ಆಗಿಲ್ಲ, ದಯವಿಟ್ಟು ಇ ಕೆ ವೈಎಸ್ ಮಾಡಿಸ್ಕೊಳ್ಳಿ, ಹಣ ಬರತ್ತೆ. ಮತ್ತು ಮತ್ತೊಂದು ಸಲಿಗೆ ಅರ್ಜಿ ಸಲ್ಲಿಸಿದ್ರೆ ಕೂಡ ಅರ್ಜಿ ಸಲ್ಲಿಸಿ, ಏನೂ ಡೌಟ್ ಇಲ್ಲ. ಇದು ಒಂದು ಕ್ಲಿಯರ್ ಆಯಿತು. ಏನು ಇಪ್ಪತ್ತೊಂದನೇ ಕಂತು ಯಾವಾಗ ಬರತ್ತೆ ನೋಡಿ ಸ್ನೇಹಿತರೆ, ಈ ಒಂದು ಪಿ ಎಂ ಕಿಸಾನ್ ಯೋಜನೆ ವರ್ಷಕ್ಕೆ ನಾಲ್ಕು ಕಂತಾಗಿ ನಿಮಗೆ ಹಣ ಬರತ್ತೆ. ಈಗ ರಿಲೀಸ್ ಮಾಡೋದು ಇಪ್ಪತ್ತು ಒಂದನೇ ಕಂತು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ. ಅಲ್ಲಿ ತನಕ ವೇಟ್ ಮಾಡಬೇಕು. ಅಲ್ಲಿಂದ ಯಾವುದೇ ರೀತಿಯಾಗಿ ಹಣ ಬರಲ್ಲ. ಈ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಇದರದ್ದು ಇಪ್ಪತ್ತು ಒಂದನೇ ಕಂತು ಬರತ್ತೆ. ಇದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ ನಮಗೆ comment ಬಾಕ್ಸ್ ಇರತ್ತೆ, ಅಲ್ಲಿ ನಮಗೆ comment ಮಾಡಿ, ನಮಗೆ ಯಾಕೆ ಬಂದಿಲ್ಲ ಸರ್, ಏನಾಗಿದೆ ಎಲ್ಲ ನಿಮಗೆ I D ಪ್ರೂಫ್ಗಳು ಏನಾರು ಕಳಿಸೋದಿತ್ತಂದ್ರೆ ಚೆಕ್ ಮಾಡ್ಬೇಕಂದ್ರೆ ನನಗೆ ಇನ್ಸ್ಟಾದಲ್ಲಿ ಕಳಿಸಿ, ಅಲ್ಲಿ personal ಇರತ್ತಲ್ಲ, ಇಲ್ಲಿ ಡೈರೆಕ್ಟಾಗಿ comment ಬಾಕ್ಸ್ನಲ್ಲಿ ಏನಾದರೂ ಹಂಗೆ ಹಿಂಗೆ ಅಂತ comment ಮಾಡಿದ್ರೆ ನಿಮ್ಮ ಇನ್ನೊಂದು ನಿಮ್ಮೊಂದು I ಡಿಗಳು ಅದನ್ನು ಮೊಬೈಲ್ ನಂಬರ್ಗಳು ಯಾವುದೇ ಕಾರಣಕ್ಕೂ comment ಬಾಕ್ಸ್ನಲ್ಲಿ ಸಬ್ಮಿಟ್ ಮಾಡಬೇಡಿ. ನನಗೆ ಇನ್ಸ್ಟಾದಲ್ಲಿ ಕಳಿಸಿ, ನಾನು ನಿಮಗೆ ಚೆಕ್ ಮಾಡಿ ಹೇಳ್ತೇನೆ. ಅದ ನಂತರ ಇದು ನಿಮಗೆ ಸಂಪೂರ್ಣ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಯಾಕೆ ಬಂತು, ಯಾವಾಗ ಬಂತು, ಹೇಗೆ ಬಂತು ಮತ್ತು ಯಾವಾಗ ಬರತ್ತೆ ಇಪ್ಪತ್ತೊಂದನೇ ಕಂತು, ಪ್ರತಿಯೊಂದು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನು ಮೂರು ತಿಂಗಳು ವೇಟ್ ಮಾಡಿ, ಇನ್ನು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಇಪ್ಪತ್ತೊಂದು ಕಂತು ಬರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ.